ಎಂಟು ತೊಲಿ ಅಂದ್ರೆ ಎಂಬತ್ತು ಗ್ರಾಮ್ ಐತ್ರಿ ಇದು. ಅದು ಬೆಳ್ಳಿ ಲಕ್ಷ್ಮಿ ಮುಖವಾಡ ಎಷ್ಟು ತೊಲೆ ಐತಿ, ಯಾವ ತೊಗೊಂಡ್ರೆ ಇದ್ರೊಳಗೆ ಇರೋದು ಎಷ್ಟು ಖಾಲಿ ಆಗೈತ್ರಿ, ಒಂದೇ ಉಳ್ದೈತಿ. ಇದು ಲಾಸ್ಟ್ನೇದು ನನಗೆ ನೋಡ್ರಿ. ಅಷ್ಟನ್ನು ಪ್ಯಾಕ್ ಮಾಡಿದ್ದಾಯ್ತು. ಓ ಇದಕ್ಕೆ ಎಷ್ಟು ಬಿತ್ತು ಅಂದ್ರೆ ನನ್ನ ನಸೀಬ ಹಬ್ಬ ಮುಗಿದ್ಮೇಲೆ ಡ್ರೆಸ್ ಹೊಸ ಡ್ರೆಸ್ ಬಂದೈತಿ. ಆನ್ಲೈನಾಗ ಆರ್ಡ್ರ್ ಮಾಡಿದ್ದೆ. ಹ್ಞೂ ಕೊಟ್ರ ಅಲ್ಲಿಡು.
ಆಗತ್ತೀವಿ ತಗೊಂಬಂದಿನಿ ಮತ್ತೆ.
ಮನೆಯೊಳಗೆ ಮಾಡಿರುವಂಥ ಹೋಮ್ ಮೇಡ್ ಪುಳಿಯೋಗರೆ ಪುಡಿನ ಮಾತ್ರ ಕಳಿಸ್ಬೇಕು ಇಷ್ಟೊತ್ತಿದೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ನಿಂತರ ನಿನ್ ನಿಲ್ಲು, ಕಾಣಿಸ್ಯಾರ ಕಾಣಿಸು. ಇಲ್ಲಿ ಹತ್ತಿ ಬಿಡಪ್ಪ ಸ್ವಲ್ಪ ಮೇಲೆ. ಹ್ಞೂ ಅಲ್ಲಿ ನಿಂತು ನೋಡ್ಬೇಕಾದ್ರೆ. ಬರ್ರಿ ಇವತ್ತಿನ ಲಾಗು ಈಗ ಶುರು. ಏ ಬಿದ್ದಿ ತಡಿಯ, ಸೀದಾ ಮಾಡ್ತೀನಿ. ಹಾಂ ಬರ್ರಿ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ಟಿಕ್ಕರ್ ಕಾಣಿಸೋದು ಹಾಂ ಕಾಣಿಸ್ತೈತಿ. ಅದು ಸ್ಕಿನ್ ಕಲರ ಇರುತ್ತಲ್ರಿ, ಗೋಲ್ಡ್ ಗುಂಡು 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 ಬಂದಿರುತ್ತಲ್ಲ, ಅದು ಸುತ್ತ ಅದು ಕಾಣಿಸೋದೇ ಇಲ್ಲ, ಹತ್ತಿರ ನೋಡಿದಾಗ ಕಾಣಿಸ್ತೈತಿ. ಇವತ್ತು ಈಗ ಬೆಳಗ್ಗೆದ್ದು ಮನೆನ ಸ್ಕೂಲ್ ಕಳ್ಸೀನಿ. ಇವನು ಇವ್ ಗದ್ದ ಏನು ಗೊತ್ತ್ರಿ, ಅದು ಪೂರ್ತಿ ಇಷ್ಟು ಅಗಲ ಆಗೈತಿ, ತುಗ್ಗ ಬಿದ್ದಂಗೆ ಆಗೈತಿ, ಕಬ್ಬಣ ಬಡ್ದವಾಗ್ಲದ್ದು. ಅದೇನಾಗೈತಿ ಈಗ ಮಾಯಾಕತೈತ್ರಿ, ಎಷ್ಟೋ ಕಡಿಮೆ ಆಗೈತಿ, ಆರಾಮಾಗೈತಿ. ಮತ್ತು ಯಾಕಂದ್ರೆ ಹತ್ತತ್ರ ಒಂದು ವಾರದ ಮೇಲೆ ಆತಾಗಿ ಆ ವಾರದ ಮೇಲೆ ಆದ್ರೆ ಅದು ಮಾಯವಲ್ದಂದ್ರೆ ಒಂದು ಈ ಥರ ಕ್ಲೈಮೇಟ್ ಇದ್ರೆ ಗಾಯ ಬೇಗ ಮಾಯೋದಿಲ್ಲ, ಬಿಸಿಲು ಬಿದ್ದರೆ ಮಾಯ್ತೈತ್ರಿ. ಇದು ಬಿಸಿಲೇ ಇಲ್ಲ, ಬರೀ ಮಳೆನೇ ಹಿಡಿದು ಬಿಟ್ಟೈತಿ. ಆಮೇಲೆ ಅದು ಆಳವಾಗಾಗಿತ್ತು ಗಾಯ ಪೂರ್ತಿ, ಅದೆಲ್ಲ ಜಾಸ್ತಿನೇ ಬ್ಲಡ್ ಹೋಗಿತ್ತಲ್ಲ, ಅದು ಇಷ್ಟು ಗಾಯ ಮಾಯ್ಕೊತ ಒಳಗಡೆಯಿಂದ ಇಷ್ಟು ಕ ಪೂರ್ತಿ ಕೂಡ್ಕೊತ ಬರ್ಬೇಕಲ್ರಿ, ಹಾಗಾಗಿ ಟೈಮ್ ತೊಗೊಂತು. ಪರವಾಗಿಲ್ಲ ಮಾದೈತಿ, ಆದರೂ ಭಯನ ರೀ ಸ್ಕೂಲ್ಗೆ ಕಳ್ಸೋದು. ಅವನೇನಂತಾನ, ನಂಗೆ ಎಲ್ಲ ಸ್ಕಿನ್ ಹೆಂಗೈತಿ ಹಂಗೆ ಆಗ್ಬೇಕು, ಅದು ಮೊದ್ಲು ಹೆಂಗಿತ್ತು ಹಂಗೆ ಆಗ್ಬೇಕು, ಅವಾಗ ಹೋಕ್ಕಿ ಸ್ಕೂಲ್ಗೆ ಅಂತ ನಿಂತಾನ. ಇವತ್ತು ಕಳ್ಸಂದಿದ್ರು ಅವ್ರ ಪಾಪ, ಕೇಳಿದೆ ಬ್ಯಾಡ ನಂಗೆ ನನ್ನ ಸ್ಕಿನ್ ಮೊದ್ಲು ಹೆಂಗಿತ್ತು ಹಂಗೆ ಆಗ್ಬೇಕಂತ. ಏ ಬಾರ ಇಲ್ಲಿ. ಈಗ ಒಂದು ಸ್ವಲ್ಪ ಅದು ಆಕಳಿಗಟ್ಟದ ಅಂತಾರಲ್ರಿ, ಮಾಯ್ಕೊಂತ ಹಂಗೆ ಆಗಾಕತ್ತೈತಿ. ಒಂಚೂರು ಚೂರು ಹಸಿ ಐತಿ ಅದು ಇನ್ನೂ ಓಪ. ಹ್ಞೂ ಹಾಗಾಗಿ ಕಂಪ್ಲೀಟಾಗಿ ಬಾಡಿಲ್ಲ ಬ್ಯಾಬ್ಡು ಎಲ್ಲಿದ್ದು ಮತ್ತು ತೊಗೊಂಡೋಗಿ ಇನ್ನೊಂದು ಅದಾಯ್ತು, ಈಗ ಸಾಕಾಯ್ತು ಅದನ್ನೆಲ್ಲ ನೋಡಿ ಅಂತಂದ್ರು. ಹಾಗಾಗಿ ಇವತ್ತು ಒಂದು ದಿವಸ ಇಟ್ಕೊಂಡಿವಿ ರೀ ಮನ್ಯಾಗ, ಕಳ್ಸಿಲ್ಲ ಸ್ಕೂಲ್ಗೆ, ನೋಡೋಣ ಆರಾಮಾಗೋಣ. ಬೇರೆ ಏನೇ ಇಲ್ಲ ರೀ, ಗಾಯ ಚಲೋ ಅಷ್ಟೆ. ಹೋಮ್ವರ್ಕ್ ಹಾಕಿರ್ತಾರೆ, ಅದನ್ನ ಮಾಡಿಸ್ತಿರ್ತೀನಿ. ಬರೀ ಈಗ ಅರ್ಜೆಂಟ್ ಒಳಗದೀನಿ ನಾನು, ಹಂಗೆ ಲಾಗ್ ಚಾಲು ಮಾಡ್ಕೊಂಡೀನಿ, ಮತ್ತು ಮರ್ತಾ ಬಿಡ್ತೀನಿ. ಹಾಗಾಗಿ ಓಡಿ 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 ಬೆಳಗ್ಗೆನ ಮುಂಜಾನೆ ಎಲ್ಲ ಇದು ಇದು ಮುಗಿಸ್ಕೊಂಡು ಅಂಗಡಿಗೆ ಹೋಗ್ಬೇಕು, ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಯಪ್ಪ ದೇವ್ರೆ, ಹನ್ನೆರಡು ಆಗತ್ತೆ ನಾ ಹೊಳ್ಳಿ ಮನೆಗೆ ಬರೋಕೆ. ಅಲ್ಲಿಂದ ಅಡುಗೆ ಬಟ್ಟೆ ಬಾಂಡೆ ಅಂತೇಳಿ ಟೈಮ್ ಹೋಗೋದ ಗೊತ್ತಾಗತ್ತಿಲ್ಲ, ಅಷ್ಟು ದಿನನ ಕಡಿಮೆ ಅನ್ಸಕತ್ಬಿಟ್ಟೈತಿ. ಅದು ಲಾಗ್ ಅದ್ರೊಳಗೆ ಲಾಗ್ ಮಾಡೋದಂತೂ ಇನ್ನೂ ಮರ್ತೋಗ್ಬಿಡ್ತೀನಿ. ಹಾಗಾಗಿ ಇವತ್ತು ಹೋಗಿ ನೋಡ್ರಲ್ಲಿ ಚಾವಿ ಅಲ್ಲೇ ಹೋಗಿ ಹೊಳ್ಳಿ ಬಂದೀನಿ, ತಡಿಪ ಲಾಗರ್ ಚಾಲು ಮಾಡೋಣ ಅಂತೇಳಿ. ಬರೀ ಏನೇನು ಆಕೈತಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಒಂದಷ್ಟು ಪೋಸ್ಟ್ ಆಫೀಸಿಗೆ ಹೋಗೋ ಇದ್ದು ರೀ, ಅವು ನನಗೆ ಅಲ್ಲಿಗೆ ಹೋಗಿ ಬರೋಕ್ಕಾಗಲ್ಲ. ಅದಕ್ಕೆ ಯಜಮಾನ್ರು ಅಂದ್ರೆ ಬೇಡ ಮಧ್ಯಾಹ್ನವರೆಗೆ ಇಡು, ಯಾರಿಗಾರು ಕಳಿಸ್ತೀನಿ ಅಂದ್ರೆ. ಹಾಗಾಗಿ ಸ್ವಲ್ಪ ಅರ್ಧಂಬರ್ಧ ಪ್ಯಾಕ್ ಮಾಡಿ ಇಟ್ಟಿನಿ, ಇನ್ನೊಂದಿಷ್ಟು ಬಂದು ಮಧ್ಯಾಹ್ನ ಮೇಲೆ ಮಾಡ್ತೀನಿ. ಬನ್ನಿ ಹೋಗೋಣ ಅಂಗಡಿಗೆ ಹೋಗೋಣ. ಇದು ಬೆಳ್ಳಿದು ಇದನ್ನು ಇವತ್ತಿನ ಲಾಗ್ನಾಗ ಎಲ್ಲ ಟೈಟಲ್ ಮೇಲೆ ನೋಡಿರ್ತೀರಿ. ಅದು ಬೆಳ್ಳಿ ಲಕ್ಷ್ಮಿ ಮುಖವಾಡ ಎಷ್ಟು ಚಲೋ ಐತಿ, ಯಾವಾಗ ತೊಗೊಂಡ್ರೆ ಅದು, ಅದ್ರ ಬಗ್ಗೆ, ಆಮೇಲೆ ಮೊನ್ನೆ ಗೋಲ್ಡ್ ಏನು ತೊಗೊಂಡ್ರೆ ಅದು, ಅದೆಲ್ಲ ಇವತ್ತು ಶೇರ್ ಮಾಡ್ಕೋತೀನಿ. ಪೂರ್ತಿಯಾಗಿ ನೋಡ್ಕೊಂಬರ್ರಿ ವಿಡಿಯೋನ. ನಾನು ಯಾವುದು ಕರೆಕ್ಟಾಗಿ ಹೇಳಿಲ್ಲ ಮೊನ್ನೆ ನಿಮ್ಗೆ. ಒಂದಷ್ಟು ಜನ ಬಳಿ ಅಂದ್ಕೊಂಡಿರಿ, ಒಂದಷ್ಟು ಜನ ನೆಕ್ಲೆಸ್ ಅಂದ್ಕೊಂಡಿರಿ. ನಾವು ಹೇಳಿದ್ದೆ ಹಂಗಿತ್ತು ರೀ, ಅದಕ್ಕೆ ನಿಮ್ಗೆ ಕನ್ಫ್ಯೂಸ್ ಆಗೈತಿ, ನಮ್ಮದೇ ತಪ್ಪೈತೆ ಅದ್ರೊಳಗೆ. ಕರೆಕ್ಟಾಗಿ ನಾವೇ ಕ್ಲಿಯರ್ ಮಾಡ್ತೀವಿ ಇವತ್ತು. ಸರಿಯಾ? ಒಂದಷ್ಟು ಜನ ಇನ್ನೂ ಏನೇನೇನೇನೋ ಅಂದ್ಕೊಂಡಿರಿ, ಹೇಳ್ತೀನಿ ಅಂತ ಏನು ತೊಗೊಂಡ್ವಿ ಅಂತೇಳಿ. ಈ ಟೇಬಲ್ ನೋಡಿರಿ, ಒಂದು ಪಟ್ಟಿಗೆ ಎಷ್ಟು ಚಂದ ಆಗೈತೆ. ಹಳೇದ್ರ ಇದು ಭಾಳ ಜಂಗ್ ತುಕ್ಕು ಹಿಡ್ಬಿಟ್ಟೈತೆಲ್ಲ. ಆದರೆ ಇರಲಿ, ಮನ್ಯಾಗ ಎಲ್ಲದಕ್ಕೂ ಹೆಲ್ಪ್ ಆಗತ್ತೆ. ನಂಗೆ ಹಿಂಗತ್ತೆ ಲಾಗ್ ಮಾಡೋಕೆ, ಇಂಥ ಹಣ್ಣು ಪಣ್ಣು ಎತ್ತಿಡಕ್ಕೆ.
ಮಮ್ಮಿ
ಹ್ಞೂ ನಡಿ.
ಆಮೇಲೆ
ಆಮೇಲೆ ಹ್ಞೂ ಹೇಳು. ಆಮೇಲೆ ಇಲ್ಲ ನೋಡು, ಮರ್ತು ಹೋತ್ರಿ ಅದು. ಆಮೇಲೆ ಅಂತ ಹೇಳಿದ್ಲೆ.
ಆಮೇಲೆ ಟಿಫನ್ ಬ್ಯಾಗ್ ತಟ್ಟುವಾಗಿಲ್ಲಿ ಇಟ್ಟು ತಟ್ಟು.
ಹ್ಞೂ ಕರೆಕ್ಟ್ ಮಗನೇ. ನಡಿ ಹೋಗೋ ನಡಿಯಪ್ಪ, ಲೇಟ್ ಆಯ್ತು ನಡಿ. ಸ್ನೇಹಿತರೆ ನೋಡ್ರಿ, ಅಂಗಡಿಯಿಂದ ಬಂದ್ವಿ ರೀ. ಬಂದಿಂದ ಯಜಮಾನ್ರು ಬೈದ್ರು, ಮಾಡ್ತಿಲ್ಲ ಅದನ್ನು, ನಂಗೆ ಆಮೇಲೆ ಟೈಮ್ ಸಿಗಲ್ಲ ನೋಡು, ಪೋಸ್ಟಿಗೆ ಆಯಿತು ಕೊರಿಯರ್ಗೆ ಆಯ್ತು ಹೋಗೋಕೆ ಅಂದರು. ಹಾಗಾಗಿ ಬಂದು ಅದೇ ಕೆಲಸ ಮಾಡಾಕತ್ತೀನಿ. ಈಗ ಇವು ಒಂದು ಎಂಟು ಸೀರೆ ಅದಾವೆ ರೀ. ಇವು ಎಂಟು ಸೀರೆನ ಫಸ್ಟಿಗೆ ಈ ಥರ ಪ್ಯಾಕ್ ಮಾಡಿ, ಆಮೇಲೆ ಇಲ್ಲೈತಲ್ರಿ ಇಂಥ ಚೀಲಕ್ಕೆ ಹಾಕಿ ಕಳಿಸ್ಬೇಕು ಅವನ್ನ. ಸ್ವಲ್ಪ ರೂಮ್ ಹರಡ್ಕೊಂಡೀನಿ, ಯಾಕಂದ್ರೆ ಪ್ಯಾಕಿಂಗ್ ಮಾಡಾದ್ಮೇಲೆ ಇವ್ರೊಬ್ರು ಇವ್ರಿಗೆ ಎಷ್ಟು ಹೇಳಿದ್ರೆ ಅಷ್ಟೇ ರೀ, ಅವ್ರು ಚೇಂಜ್ ಆಗಲ್ಲ ಅವರು. ಮನೆಗೆ ಉಟ್ಟಿರ್ತಾರಲ್ಲ ನೈಟು, ಅವನ್ನೆಲ್ಲ ಹೇಳ್ಬೇಕಲ್ಲ, ಹೋಗೋದು ಹೋಗಿರ್ತಾರೆ. ಇವು ಪ್ಯಾಕ್ ಕೊಡಬೇಕು. ಹಾಗೆ ಇದು ಇದು ಬಲ್ಕ್ ಆರ್ಡ್ರ್ ಐತ್ರಿ, ಅದನ್ನು ಇಷ್ಟು ಎತ್ತಿಟ್ಟೀನಿ ಯಾವ್ಯಾವ ಸೀರೆ ಅನ್ನೋದು ಅವ್ರು ಬಂದು ಪ್ಯಾಕ್ ಮಾಡ್ಕೋತಾರೆ. ನೆಕ್ಸ್ಟು ಇವು ಒಂದ ಇದ್ರೊಳಗೆ ಮೂರು ಸೀರೆ ಹಾಕಿದ್ರಿ, ಇದ್ರಾಗ ಮೂರು ಸೀರೆ ಪ್ಯಾಕಿಂಗ್ ಐತಿ, ಅದು ಭಾಳ ವೇಟ್ ಐತಿ. ಅದೊಂದು ಅದಕ್ಕೆ ಅಡ್ರೆಸ್ ಬರೆದು ಕ್ಲೋಸ್ ಮಾಡ್ಬೇಕು ಇದೊಂದು. ನೆಕ್ಸ್ಟು ಇದೊಂದು, ಇದಕ್ಕೂ ಅಡ್ರೆಸ್ ಬರೋ ಪೇಪರ್ ಖಾಲಿ ಆಗ್ಯಾವ, ತೊಗೊಂಬರ್ತೀನಿ ಅಂತಾರೆ, ಹಾಗಾಗಿ ವೇಟಿಂಗ್. ಇದೊಂದು ಸಿಂಗಲ್ ಹೋಗೋದೈತಿ, ಇದು ಒಬ್ರಿಗೆ ಬ್ಲೌ ವೈಟ್ ಬ್ಲೌಸು, ಅವ್ರ ಬ್ಲೂ ಸಾರಿ ಐತಿ ಇದ್ರೊಳಗೆ. ನೆಕ್ಸ್ಟು ಇಲ್ಲೊಂದು ಪ್ಯಾಕ್ ಮಾಡಿಟ್ಟೀನಿ ರೀ ಆಲ್ರೆಡಿ. ಇದೊಂದು ಇವಿಷ್ಟು ಇವತ್ತು ಹೋಗೋದವು. ಎರಡು ಬಲ್ಕ್ ಆರ್ಡ್ರ್, ಎರಡು ಸಿಂಗಲ್ ಸಿಂಗಲ್ ಆರ್ಡ್ರ್ ಅದಾವೆ, ಒಂದು ಕಳಿಸ್ಬೇಕು ರೀ. ಅಡುಗೆ ಇನ್ನೂ ಏನಾಗಿಲ್ಲ, ಬಟ್ ಸೀರೆಗಳು ನೋಡ್ರಲ್ಲಿ ಅಷ್ಟು ಅದಾವು. ಇನ್ನೂ ಇವತ್ತು ವಾಪಸ್ಸು ಇನ್ನೂ ಇವತ್ತು ಹೊಸ ಸ್ಟಾಕ್ ಬರಾಕತ್ತೈತಿ, ಇವತ್ತು ಅಥವಾ ನಾಳೆ ಬರುತ್ತೆ ರೀ.
ಬಂದಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ.
ಹಾಯ್.
ರೂಮ್ ಹ್ಞೂ ಹ್ಞೂ ಹಾಯ್ ಮುಂದೆ ಹಾಯ್ ವೀವರ್.
ಹಾಯ್. ಹಾಯ್ ನೀವು.
ಬರ್ರಿ ಅಡುಗೆ ಮಾಡೋಣಪ್ಪ. ಅಡುಗೆ ಅಂತೂ ಏನಂದ್ರೆ ಏನು ಮಾಡೇ ಇಲ್ಲ ನಾನು ಇವತ್ತು. ಬೆಳಿಗ್ಗೆ ಅನ್ನ ಮಾಡಿಟ್ಟೀನಿ ಅಷ್ಟೇ ರೀ. ಯಜಮಾನ್ರು ರೊಟ್ಟಿ ಮಾಡಂದ್ರೆ ನೋಡ್ಬೇಕು ಏನಾಗತ್ತೆ ಮಾಡ್ತೀನಿ. ಯಾಕಂತ ಪುಳಿಯೋಗರೆ ಐತಿ ಉಣ್ತೀನ ಹಾಕೊಳ್ಳ ಪುಳಿಯೋಗರೆ?
ಹ್ಞೂ.
ಹಾಂ ಬೇಡ.
ಬೇಡ. ಬೇಡ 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 ಬೇಡ.
ಬೆಳಿಗ್ಗೆ ನಾನು ನಾಷ್ಟ ಮಾಡಿಲ್ಲ ರೀ. ನನ್ನ ಪಾಲಿನ ಪುಳಿಯೋಗರೆ ಹಂಗೆ ಉಳ್ದೈತಿ. ಮನೆಯೊಳಗೆ ಮಾಡಿರುವಂಥ ಹೋಮ್ ಮೇಡ್ ಪುಳಿಯೋಗರೆ ಪುಡಿಯಿಂದ ಮಾಡಿರೋ ಪುಳಿಯೋಗರೆ ಸೂಪರಾಗಿರ್ತೈತಿ. ಅದ ಹುಣ್ಸೆ ಹುಳಿ ನೋಡ್ರಿ, ನೆನ್ಸಿಟ್ಟಿದ್ದು ಇಲ್ಲೇ ಐತಿ. ಸ್ನೇಹಿತರೆ ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಪಲ್ಯ ಮಾಡಾಕತ್ತೀವಿ. ಯಜಮಾನ್ರು ಈಗ ಬಂದ್ರೆ ನಾವು ಒಂದೂವರೆಗೆ ಹಂಚಿಟ್ಟಿದ್ವಿ, ಒಂದೂವರೆ ಒಂದೂವರೆ ಮೇಲೆ ಆಗಿತ್ತು ಅವಾಗ ಚಾಲು ಮಾಡಿದೆ ರೊಟ್ಟಿ ಇಟ್ಟು. ಹ್ಞೂ ಪಲ್ಯಕ್ಕೆ ಯಜಮಾನ್ರು ತೋರ್ಸರಿ. ಈಗ ಬೆಂಡೆಕಾಯಿ ಹೀರೆಕಾಯಿ ತೊಗೊಂಬಂದಾರ.
ಬೆಂಡೆಕಾಯಿ ಯಾಕಂದ್ರೆ ಗೊತ್ತಿಲ್ಲ ರೀ, ನಮ್ಮ ತನುಮರು ಭಾಳ ಇಷ್ಟಪಡಾಕತ್ತಾರು, ಹಾಗಾಗಿ ಅವ್ರಿಗೋಸ್ಕರ ತರಾಕತ್ತೀವಿ, ತಗೊಂಬಂದೀನಿ.
ಪಪ್ಪ,
ಮತ್ತೇನಂದ್ರೆ ಡಿಫ್ರೆಂಟಾಗಿ ಹೆಚ್ಚಾಕತ್ತೇನ್ರಿ ಈ ಥರ ಏನೋ ಮಾಡಿ.
ಪುಂಡಿ ಸೊಪ್ಪು ತಂದೆ.
ಹಾಂ, ಪುಂಡಿ ಸೊಪ್ಪು ತಂದೇನ್ರಿ, ಪುಂಡಿ ಚಟ್ನಿ ಮಾಡ್ತೀನಿ, ಆಮೇಲೆ ತೋರಿಸ್ತೀವಿ. ಈ ಥರ ನೋಡ್ರಿ, ನಮ್ಮ ತನುಗ ಪುಂಡಿ ಚಟ್ನಿ ಬೆಂಡಿ ಪಲ್ಯ ಇಷ್ಟ ಇಷ್ಟ ಆಗೈತೆ ಅಂದ್ರೆ ಡಿಫ್ರೆಂಟಾಗಿ ಹೆಚ್ಚಾಗತ್ತೀನಿ, ಡಿಫ್ರೆಂಟಾಗಿ ಮಾಡಾಕತ್ತಾಳ ಏನೊಂದು ಪಲ್ಯ, ಬೆಂಡಿ ಬೆಂಡೆಕಾಯಿ ಪಲ್ಯನ.
ಅಲ್ರಿ ಮೊನ್ನೆ ರಾತ್ರಿ ಮಾಡಿದ್ನಲ್ಲ ಅದು ಇಷ್ಟ ಆಗೈತೆ ಅವ್ರಿಗೆ ಎಲ್ರಿಗೂ. ಅದಕ್ಕೆ
ಮನೆಲ್ಲ ನಿನ್ನೆ.
ಹ್ಞೂ
ಹ್ಞೂ ಈ ವಿಡಿಯೋ ಹಾಕಿದಾಗ ಮೊನ್ನೆ ಇರ್ತೈತೆ ಅದು ಅಲ್ಲ.
ಹ್ಞೂ ಹಿಂಗಾಗಿ ಬಂದ್ಬಿಟ್ಟ ತಕ್ಷಣ ಅದು ಒಬ್ರಿಗೆ ಯಾವ ಕೆಲಸ ಅಲ್ರಿ, ಹಚ್ಚಿದ್ದು ಮತ್ತು ತೊಳೆದು ಮತ್ತು ರೊಟ್ಟಿ ಮಾಡೋದು ಭಾಳ ಕಷ್ಟ ಕೆಲಸ, ಭಾಳ ಕಷ್ಟ ಕೆಲಸ. ಮತ್ತು ಮನ್ಯಾಗ ಅವ್ರು ಬಿಟ್ರೆ ನಾವು, ನಾವು ಬಿಟ್ರೆ ಅವ್ರು ಅಷ್ಟೇ ಅದೇವಿ. ಹಾಗಾಗಿ ಹೆಲ್ಪ್ ಮಾಡಾಕತ್ತಾರೆ ರೀ. ಹೆಲ್ಪ್ ಒಂದು ಹುಳ ಅದಾವ ಶಿಲ್ಪ ಬೆಂಡೆಕಾಯಿ
ನೋಡಿ ನಿನ್ನೆ ಒಂದೇ ಇರಲಿಲ್ಲ ನೋಡಿ, ಏನಿರಲಿಲ್ಲ.
ಇದು ಮತ್ತು ಹಂಗೆ ದಿನ ಸೇಮ್ ಇರಂಗಿಲ್ಲಲ್ಲ,
ಹ್ಞೂ
ಹಿಂಗಾಗ್ಯದ ರೀ. ಮತ್ತು ಊಟ ಮಾಡೋದು ಸಿಗುನ್ರಿ. ತನ್ಮಯವ್ರು ವಿಡಿಯೋ ವಿಡಿಯೋ ಮಾಡಾಕತ್ತಾರ ರೀ.
ಸತ್ತ.
ಹಾಂ, ಸಾತು ರೀ.
ಒಮ್ಮೆ.
ಎಷ್ಟು ನಿಮಿಷ ಆಗೈತ್ರಿ ಸರ? ರೊಟ್ಟಿ ಬೆಂಡೆಕಾಯಿ ಪಲ್ಯ ರೆಡಿ ರೀ.
ಯಾರು ಮಾಡ್ಕೊಟ್ಟಾರ?
ಟೈಮ್ ತಡ ಆಗ್ಬಿಡ್ತ್ರಿ ಇವತ್ತು, ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ಮಧ್ಯಾಹ್ನ ಊಟ.
ಟೈಮ್ ಮೂರುವರೆ ಆಯ್ತು, ಹಶುಕೊಂಡಿವಿ, ಊಟ ಮಾಡೋಕೆ ಬೇಗ ಬೇಗ.
ಬಾಕಂದ ಮುಂದೆ ಬಾ ತನು,
ದಿನಾನು ನಿಮ್ಮಲ್ಲಿ ಬೆಂಡೆಕಾಯಿ ತಿಂತೀರಾ?
ಎರಡು ದಿನ ಆಯ್ತು.
ಹ್ಞೂ, ಇಷ್ಟಪಡದಾರ ನಮ್ಮ ಮಕ್ಳು, ಅದಕ್ಕೋಸ್ಕರ.
ಬಾಕಂದ ಮುಂದೆ ನೋಡಲ್ಲ ಇವತ್ತು ಅಂದಿ ಅಲ್ಲ ಒದ್ಯಾಕತ್ತಲ್ಲ ಅದೇ ಆತ.
ಯಾಕೋ?
ಹಂಗೆ ಹೇಳ್ಬಾರ್ದು, ಅವ್ರು ಏನು ತಿಂತಾರ ನಂದು ಬಿಟ್ಟು ಬಿಡ್ತಾರ ಇಂದಲ್ಲೇ ದೃಷ್ಟಿ ಆಗ್ಬಿಡ್ತೈತೆ ಅದು, ಎಲ್ಲರೂ ಹೇಳ್ಯಾರ.
ಹ್ಞೂ ಅಲ್ಲ.
ಹ್ಞೂ ಸ್ನೇಹಿತರೆ ಈಗ ನೋಡ್ರಿ ಟೈಮ್ ಮೂರು ಗಂಟೆ ಐತಿ. ಈಗ ಅಡುಗೆ ಆಗೈತಿ, ಈಗ ಊಟ ಮಾಡಬೇಕು. ಇವ್ರು ನೋಡ್ರಿ ಇವ್ರದ್ದು ಎಂಥ ಕೆಲಸ, ಎಂಥ ನನ್ನ ನಸೀಬ, ಹಬ್ಬ ಮುಗಿದ್ಮೇಲೆ ಡ್ರೆಸ್, ಹೊಸ ಡ್ರೆಸ್ ಬಂದೈತಿ. ಆನ್ಲೈನಾಗ ಆರ್ಡ್ರ್ ಮಾಡಿದ್ರಂತ, ಬೇಗ ಕಳ್ಸೇ ಇಲ್ಲ ಅವರು, ಇವತ್ತು ಬಂದೈತಿ ಹಬ್ಬ ಮುಗಿದ್ಮೇಲೆ.
ಹ್ಞೂ
ಅದು ಸೈಜ್ ನೋಡ್ರಿ, ಸೈಜ್ ನನಗೆ ಹೇಳ್ತಾರೆ, ತಮ್ಮ ಸೈಜ್ ತಮ್ಗೆ ಕರೆಕ್ಟ್ ತೊಗೊಳೋದು ಗೊತ್ತಿಲ್ಲ ಅವರಿಗೆ.
ಡಬಲ್ ಎಕ್ಸೆಲ್ ಎಕ್ಸೆಲ್ ತೊಗೊಂಡ್ರೆ ಕರೆಕ್ಟ್ ನನಗೆ ಹೋಗೈತಿ ರೀಕಿ ಬೆಳಿತಾಳ್ರಿ. ದೊಡ್ಡ ತೊಗೊಳಕ್ಕೆ ಬರಂಗಿಲ್ಲ, ನಾವು ಒಂದು ಮೂರು ತಿಂಗಳು ದೊಡ್ಡದಾಗತ್ತೆ ಏನು ಅಂತೇಳಿ. ಡ ಡಬಲ್ ಎಕ್ಸೆಲ್ ತೊಗೊಂಡ್ರೆ ಲೆಂತ್ ಬರಂಗಿಲ್ಲ ನನಗೆ.
ಡಬಲ್ ಎಕ್ಸೆಲ್ ತೊಗೊಂಡ್ರೆ ಲೆಂತ್ ಬರಲ್ಲ ನಿಮಗೆ,
ಇದು ಡಬಲ್ ಆಗೈತಿ.
ಮೈಯಾಗ ಲೂಸ್ ಆಗತ್ತೆ ರೀ, ಲೆಂತ್ ಬರೋದಿಲ್ಲ ಅಂತ. ಅದು ಎಂಥ ದೇವ್ರು ಹೆಂಗೆ ಸೃಷ್ಟಿ ಮಾಡ್ಯಾನೆ ನಿಮ್ಮದು ಸೈಜ್ ಬರೋದಿಲ್ಲ ಕರೆಕ್ಟಾಗಿ.
ನಿನಗೆ
ಅಂಗಡಿಯಾಗನ ಹಂಗೆ ರೀ, ಆನ್ಲೈನಾಗ ಹಂಗೆ. <laughs> ಮೈಯಾಗ ಬಂದ್ರೆ ಲೆಂತ್ ಬಂದಿರಲ್ಲ, ಲೆಂತ್ ಬಂದ್ರೆ ಮೈಯಾಗ ಬಂದಿರಲ್ಲ ಅವು.
ಅಂಗಡಿಯಾಗ ಸಿಗ್ತಾವ ಬಿಡು, ಆದ್ರೆ ನಿಂತಾರ ನಿನ್ನ ನಿನಗಷ್ಟು ಎಲ್ಲಿ ಒಂದು ಚೂಡಿಯಲ್ಲಿ ತೊಗೊಂತೇನೆ.
ನನಗೆ ಎಸ್ ಸೈಜ್ ಬರ್ತಾವೆ, ನಂಗೆ ಎಸ್ ಬರ್ತೈತೆ.
ನಿನಗೆ ನಿನಗೆ ಸೈಜ್ ಸಿಗಲ್ಲ ಮೊದಲು.
ಕೆಂಪೆ ಕೆಂಪೆ ಬಂಡ
ಹಾಂ ಇರಲಿ, ನಮ್ಮ ಹೆಣ್ಮಕ್ಳಿಗೆಲ್ಲ ಕಡೆ ಸೈಜ್ ಸಿಗ್ತಾವ್ರಿ ಅಂಗಡಿಯಾಗ ಬಟ್ಟೆಗಳು, ನಮಗೆ ಸಿಗೋದಿಲ್ಲ ಪಾಪ.
ಈಗ ಬಂದಿನಲ್ಲ
ಹ್ಞೂ
ಕೆಂಪೆ
ಮತ್ತು
ಅದಕ್ಕೆ ಇವತ್ತು ಬಂದೈತಲ್ರಿ ಖುಷಿಗೆ ಒಮ್ಮೆ ಹಾಕ್ಕೊಂಡಿರ್ತೀನಿ ಅಂತೇಳಿ ಹಾಕ್ಕೊಂಡಾರ. ಈ ಜಳಕ ಮಾಡಿ ಬಂದು ಏನು ಇಟ್ಕೋತೀರ ಕಳಿಸ್ತೀರ?
ಸ್ವಲ್ಪ ಇದು ಗುಡಾರದಂಗೆ ದಪ್ಪ ಚಾದರ್ದಂಗೆ ಐತ್ರಿ, ಚಾದರ್ದಂಗೆ ಕಲರ್ ಚಾದಂಗೆ ಹತ್ರ ಹಾಫ್ ತೊಗೊಳ ಭಾಳ ಹಾಕಿಲ್ಲ, ನಂಗೆ ಫ್ರೀ ಬೇಕು.
ಹ್ಞೂ ಚಾದರ್ ಇದ್ದಂಗೆ ಐತಿ.
ಈಗ ಬ್ಯಾಸ್ಗೆ ಬರ್ತೈತಿ ಈಗ ಮುಂದೆ ಅಂತ ಚಾಯ್ಸ್ ಮಾಡಿ ಹಾಕೀನಿ.
ಚಳಿಗಾಲ ಐತಿ ಯಜಮಾನ್ರ ಮುಂದೆ, ಬ್ಯಾಸ್ಗೆ ಏನೇ ಹೇಳಲಿ.
ಹೌದೇನ್ರಿ? ಇಟ್ಟು ಉಡಾಕರ ಹೆಂಗೈತಿ ಇದು?
ಹ್ಞೂ
ಕಮೆಂಟ್ ಮಾಡಿ ಹೇಳ್ರಿ ಶರ್ಟ್ ಹಂಗೈತೆ ಅಂತ. ನೀವು ಬಿಡಂದ್ರೆ ಇಡ್ತೀನಿ, ಇಲ್ಲ ಇನ್ನೂ ಹತ್ತು ದಿನ ರಿಟರ್ನ್ ಟೈಮಿಂಗ್ ಐತಿ.
ಚೆಂಡಿಲ್ಲ ಅಂತ ಹಾಕು.
ಚಂದಿಲ್ಲ ಅಂತ ಹಾಕಂತ ನೋಡ್ರಿ ನಮ್ಮ ತಮ್ಮ ಹೇಳೋದು ಆಗೈತಿ.
ಬಾಯ್ ಬಾಯ್.
ಲೂಸ್ ಐತಿ, ಫಿಟ್ಟಿಂಗ್ ಮಾಡಿಸ್ಬೇಕು ಮೈಯಾಗ.
ಹ್ಞೂ ಅಂಕಲ್ ಸೈಜ್ ಆಗೈತಿ. ನಾನು ನೋಡ್ರಿ ಹುಡುಗ ಅದೀನಿ.
ಹ್ಞೂ ಹ್ಞೂ ಹೌದೌದು.
ಹೌದಿಲ್ಲ? ಹ್ಞೂ
ಔಟ್ ಔಟ್.
ಇದಕ್ಕೆ ತ್ರೀ ಟ್ವೆಂಟಿ ರೀ, ತ್ರೀ ಟ್ವೆಂಟಿ ರುಪೀಸ್.
ಹ್ಞೂ
ನೋಡ್ರಿ ಯಾರು ಎಷ್ಟು ಒಂದರ ಕಮೆಂಟ್ ಹಿಂಗೆ ಇರ್ತಾವ್ರು ಅದ್ರ ಮೇಲೆ ಡಿಪೆಂಡ್, ಅದ್ರ ಮೇಲೆ
ಹ್ಞೂ
ರಿಟರ್ನ್ ಮಾಡೋದು ಬಿಡೋದು ಅದ್ರ ಮೇಲೆ ಹೇಳ್ತೀನಿ ಅಂತಂದೆ.
ಹಾಂ
ಆಯ್ತು, ಇಡ್ಲಿ ಫೋನ
ಹೇಳ್ರಿ, ಬರ್ರಿ ಊಟ ಮಾಡೋಣ. ಸರಿ, ಯಾಕಂದ ಮಳೆ ಒಂಚೂರು ಬಿಸಿಲು ಬಿದ್ದಿಲ್ಲ, ನಮ್ಮ ಬಟ್ಟೆ ಆರುವಲ್ವು, ಏನು ಮಾಡಲಿ?
ಏನು ಮಾಡಲಿ? ಪ್ಯಾನಲ್ಲಿ ಗಾಳಿ ಹೊಡ್ಕೊಂಡು ಕುಂದ್ರು, ಕೈಯಲ್ಲಿ ಹಿಂಗೆ ಇಲ್ಲಿ ಇಸ್ತ್ರಿ ಹೊಡ್ಕೊಂಡು ಕುಂದ್ರು.
ಹ್ಞೂ ಅಷ್ಟ ಮಾಡ್ಬೇಕೇನು ನೋಡ್ರಲ್ಲಿ. ಇರಿ ಬರ್ತ್ರಿ, ಇದು ಮತ್ತೆ ಮಳೆ ಇಲ್ಲಿ ನೋಡ್ರಿ, ಇಲ್ಲಿ
ಹ್ಞೂ
ಹೆಂಗೈತಿ ಮಾಡ ಬರ್ತ್ರಿ ಮಳೆ ಇದು. ಮತ್ತೆ ಪಟ್ಟ ಪಟ್ಟ ತಗೋಬೇಕು ನಾನು ಆದಷ್ಟು ಎಷ್ಟಾದರೂ ಸ್ವಲ್ಪ ಒಣಕೊಂಡು ಆಟೀಟ್ ಆಟೀಟ್ ಅಷ್ಟನ್ನು ತೆಗಿಬೇಕು, ಇಲ್ಲ ಮತ್ತು ಅವು ತೊಯ್ತವೆ. ಈಗ ಈಗ ಸದ್ಯ ಬರುತ್ತೆ ಈಗ ರೀ, ನಿಜ ಬರುತ್ತೆ, ಸದ್ಯ ಬರುತ್ತೆ ಮಳೆ ಇದು.
ಏನು ಮಾಡಿ ಬಟ್ಟೆ ತೆಗಿ, ಬಟ್ಟೆ ತೊಗೊಂಡ್ರೆ.
ಹಂಗೈತಿ ಮಾಡು, ತಕೋತೀನಿ ಈಗ.
ಹ್ಞೂ
ಊಟ ಮಾಡಿರಿ ಫಸ್ಟ್. ಏನಿಲ್ಲ ರೀ, ನಮ್ಮ ತನು ವೆಜಿಟೇಬಲ್ ಪಲಾವ್ ಅಂತಂದು ಪಲಾವ್ ಮಾಡೀನಿ ಅದಕ್ಕೆ. ಸರಿ, ಯಾಕಂದ್ರೆ ಹಂಗೆ ಹಿಡ್ಕೊಂಡು ಯಾಕೆ ಅಡ್ಡಾಡ್ತಿ? ವೆಜಿಟೇಬಲ್ ಪಲಾವ್ ಮಾಡೀನಿ, ಆದ್ರೆ ಅದಕ್ಕೆ ರಾಯ್ತ ಮಾಡಿಲ್ರಿ ಇವರು. ರಾಯ್ತ ಮಾಡಿದ್ರೆ ಏನು ಮಾಡ್ತಾರೆ ರೀ, ಮೊಸರು ತಿನ್ನಾಕತ್ತಿ ಬಿಡ್ತಾರೆ. ನೆಗಡಿ ಐತಿ, ಬಿಡೋದಿಲ್ಲ ಅವ್ರು ಮೊಸರು ತಿನ್ನೋದು, ಹಾಗಾಗಿ ಮಾಡೋಕೆ ಹೋಗಿಲ್ಲ ನಾನು. ಮೊನ್ನೆ ಮುತ್ತೈದರ ಇದು ಹೋಗಿ ಕುಂಕುಮ ಹಚ್ಚಿ ಮೂವಟ್ಟು ಗುಲಾಬಿ ಹಳ್ಳಿ ಹೋಗಿ ಒಂಚೂರು ಹೆಂಗೆಂಗೋ ಕಾಣತೈತೆ ಅಲ್ಲಿ ಕೆಂಪಿ.
ಹೌದನಾ?
ಹುಲ್ಲಿಗೆ ಬೇಷಿ ಅನ್ನಲ್ಲ.
ಹ್ಞೂ, ಹಚ್ಚಿದ್ದೆ.
ಬಾಯ್ ಬಾಯ್.
ಸ್ನೇಹಿತರೆ, ಈಗ ನೋಡಿರಿ, ರಾತ್ರಿ ರಾತ್ರಿ ಅಡುಗೆಗೆ ನೀವು ಅನ್ಬೋದು ಮಧ್ಯಾಹ್ನ ರೊಟ್ಟಿ ಮಾಡಿರಲ್ರಿ, ಮತ್ತೆ ಚಪಾತಿ ಮಾಡಾಕತ್ತೀರಿ ಅಂತೇಳಿ. ಹೌದ್ರಿ, ಇವತ್ತು ರೊಟ್ಟಿ ಏನಂದರು ಯಜಮಾನ್ರು, ನಾಳೆ ತಿನ್ನಕ್ಕೆ ಬರುತ್ತೆ ಬಿಡು, ಸಾರು ಮಾಡಿದ್ರೆ ಮಧ್ಯಾಹ್ನಕ್ಕೆ ಸಾರು ರೊಟ್ಟಿ ತಿನ್ನೋಣ, ಈಗ ಬ ಅನ್ನ ಬೇಡ, ಬೇರೆ ಏನಾರ ಮಾಡು ಅಂತಂದರು. ಹಾಗೆ ತನು ಮನನು ಚಪಾತಿ ಮಾಡು ಮಮ್ಮಿ ಅಂತ ಅಂದರು. ಹಾಗಾಗಿ ಇವತ್ತು ರಾತ್ರಿಗೆ ಊಟಕ್ಕೆ ಚಪಾತಿ ಮಾಡಾಕತ್ತೀನಿ ರೀ. ಹೇಗೂ ಮಧ್ಯಾಹ್ನದ್ದು ಪಲ್ಯ ಇತ್ತಲ್ಲ, ಅದ್ರ ಜೊತೆಗೆ ಅದು ಮ್ಯಾಚ್ ಆಗುತ್ತಾ, ಹೇಗೂ ರೊಟ್ಟಿ ಬೇಕಾದ್ರೆ ನಾಳೆಗೆ ಬರುತ್ತೆ, ಸಾರನ್ಯಾಗ ಉಣ್ಣೋಣ ಅಂತ ಅಂದರು. ಹಾಗಾಗಿ ಬಿಸಿ ಬಿಸಿ ಚಪಾತಿ ಮಾಡಿ ಕೊಡಾಕತ್ತಿದ್ದೆ. ಟೈಮ್ ಆಲ್ರೆಡಿ ಭಾಳ ಆಗಿತ್ತು. ಇವತ್ತು ಅಂಗಡಿ ಕಡೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಕ್ಲೈಮೇಟ್ ಒಂಥರ ಬೇರೆನೇ ಐತ್ರಿ ಹವಾ. ಹಾಗಾಗಿ ತನು ಗಾಯ ಬೇರೆ ಮಾಯ್ದಿಲ್ಲ ಅಂತೇಳಿ ಕರ್ಕೊಂಡು ಹೋಗಲಿಲ್ಲ. ಅವರಿಬ್ಬರಿಗೆ ಹೋಮ್ವರ್ಕ್ ಮಾಡಿಸಿದೆ. ಹೊರಗೆ ಹೋಗಿದ್ರೆ ಮತ್ತೆ ಡ್ರೆಸ್ ಹಾಕ್ಕೊಂಡಿರ್ತೆ ನಾನು, ಹಾಗಾಗಿ ಹೋಗಿಲ್ಲ. ಹಂಗೆ ಮನೆಗೆ ಹೆಂಗಿರ್ತೀನೋ ಹಾಗೆ ನೈಟಿ ಅಷ್ಟೇ ಹಾಕ್ಕೊಂಡಿದ್ದೆ. ಏನಂದ್ರೆ ನಮ್ಮದು ಹೇಳಿದ್ನಲ್ಲ ನಿಮ್ಗೆ, ಒಂದೊಂದು ಸರಿ ನಿನ್ನೆ ಆ ಥರ ಎಲ್ಲ ಮೊನ್ನೆ ಮೊನ್ನೆ ಆಗಿಲ್ಲ, ಅದು ಹತ್ತತ್ರ ಎಂಟು ಹತ್ತು ದಿವಸ ಆಯ್ತಾಗಿ ಹೆಚ್ಚಿಗೆನೇ ಆಗೈತೆ ರೀ. ಒಂದೊಂದು ಸರಿ ಹೆಂಗಾಗ್ಬಿಡ್ತೈತೆ ಅಂದ್ರೆ ಬಲ್ಕ್ ಆರ್ಡ್ರ್ ಬಂದಾಗ ಭಯ ಆಗ್ಬಿಡ್ತೈತೆ ನನಗೆ. ಈಗ ಯಾಕಂದ್ರೆ ಆ ಥರ ನೋಡಿನಲ್ಲ, ಈಗ ಹೆಂಗೆಲ್ಲ ಮೋಸ ಮಾಡ್ತಾರಂದ್ರೆ ಭಯ ಆಗ್ಬಿಡ್ತೈತಿ. ಆದರೂ ಇವತ್ತು ಮೊನ್ನೆ ಒಂದು ಮೊನ್ನೆ ಒಂದು ಆರ್ಡ್ರ್ ಆಗಿತ್ತು, ಮತ್ತು ನಿನ್ನೆ ಒಂದು ಆರ್ಡ್ರ್ ಆಗಿದ್ದು, ಬಲ್ಕ್ ಆರ್ಡ್ರಸ ಇದ್ವು. ಅದು ಅಷ್ಟೂ ಪ್ಯಾಕ್ ಅದೆಲ್ಲ ಮಾಡಿ ಮಾಡೋಕೆ ಹೇಳಿದ್ನಲ್ಲ ನಿಮ್ಗೆ, ಮಧ್ಯಾಹ್ನ ಅದ್ರದ್ದು ಕವರ್ಸ್ ಎಲ್ಲ ಖಾಲಿ ಆಗಿದ್ವು ನನಗೆ ಅಡ್ರೆಸ್ ಅದೆಲ್ಲ ಹಾಕೋಕೆ. ಹಾಗಾಗಿ ರಾತ್ರಿ ಮಾಡ್ಬೇಕಂತ ಹೇಳಿದ್ದೆ. ಇದಿಷ್ಟು ಮಾಡಿ ಅದನ್ನು ಮಾಡು ಮಾಡ್ಬೇಕಂತೇಳಿ ನಾನು ಅಂದ್ಕೊಂಡು ಮೊದಲು ಅಡುಗೆ ಮಾಡ್ಕೊಂಬಿಡೋಣ ಅಂತೇಳಿ ಈಗ ಅಡುಗೆ ಮಾಡಾಕತ್ತೀನಿ ರೀ. ನಿಮ್ಗೆ ಏನಾದರೂ ಸೀರೆ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಾನು, ಡೈರೆಕ್ಟ್ ಕಾಲ್ ಮಾಡಿರಿ, ನಾನೇನು ರಿಸೀವ್ ಮಾಡ್ತೀನಿ. ವಾಟ್ಸಪ್ ಮಾಡಿದರೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ರಿಸೀವ್ ಮಾಡಲ್ವೇನೋ, ಮಾತಾಡಲ್ಲ, ಹಾಗೆ ಹಿಂಗೆ ಅಂತ ಒಂದಿಷ್ಟು ಜನ ಕಾಲ್ ಮಾಡಿದಾಗ ಹೇಳ್ತಿರ್ತಾರೆ ನನಗೆ. ಹಾಗೇನಿಲ್ಲ ರೀ, ನಾವು ನಂಬರ್ ಕೊಟ್ಟಿರ್ತೀವಿ ಅಂದಾಗ ಕಾಲ್ ಬಂದಿದ್ದು ಕಾಲ್ ಪಿಕ್ ಮಾಡ್ತೀವಿ, ಮೆಸೇಜ್ ಬಂದರೆ ಮೆಸೇಜಿಗೆ ರಿಪ್ಲೈ ಮಾಡಿರ್ತೀವಿ. ನೀವು ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡಿ. ಸ್ನೇಹಿತರೆ, ಈಗ ನೋಡಿರಿ, ಅಷ್ಟು ಪ್ಯಾಕಿಂಗ್ ಎಲ್ಲ ಕೆಲಸ ಮುಗೀತು. ಈಗ ಯಜಮಾನ್ರಿಗೆ ಹೇಳಬೇಕು, ಅವ್ರು ಯಾರಾದರೂ ಕಳಿಸ್ತಾರ, ಟೈಮ್ ಆಗೈತೆ, ಬೈತಾರ. ಎಷ್ಟಾತ್ರಿ? This is ಇದು ಬಲ್ಕ್ ಆರ್ಡರ್. ನೆಕ್ಸ್ಟು ಇದು ಬಲ್ಕ್ ಆರ್ಡರ್. ಬಲ್ಕ್ ಆರ್ಡ್ರ್ ಅಂದ್ರೆ ಇದು ಇದಷ್ಟೇ ಅಲ್ರಿ. ಇದಕ್ಕೆ ಯಾಕೆ ಅಡ್ರೆಸ್ ಬರ್ದಿಲ್ಲ ಅಂದ್ರೆ ಒಂದಕ್ಕೆ ಬರ್ದೀನಿ, ಎರಡು ಒಂದೇ ಅಡ್ರೆಸ್ಸಿಗೆ ಹೋಗೋದು ಇದು. ಇದಕ್ಕೆ ಬರ್ದೀನಿ, ಇವೆರಡು ಒಂದಕ್ಕೆ ಹೋಗೋದು. ಎಂಟು ಸೀರೆ ಐತಿ, ಇದೊಂದು ನಾಲ್ಕು ಸೀರೆ ಐತ್ರಿ, ನಾಲ್ಕು ಸೀರೆ ಇದೆ. ಆಮೇಲೆ ಇದೊಂದು ಸಿಂಗಲ್, ಇದೊಂದು ಸಿಂಗಲ್, ಇಷ್ಟು ಹೋಗೋದು ರೀ. ಹಾಗಾಗಿ ಅಷ್ಟೂ ಒಂದು ತುಂಬೇಕ್ರಿ ಒಂದಕ್ಕೆ ಒಂದು ಚೀಲಕ್ಕೆ ತುಂಬೇಕು, ಕಳಿಸ್ಬೇಕು. ಇಷ್ಟೊತ್ತಿಗೆ ಒಂದೊಂದು ಸರಿ ಖಾಲಿ ಇರ್ತೀನಲ್ರಿ, ಒಂದೊಂದು ದಿವಸ ಆರ್ಡ್ರ್ ಕಡಿಮೆ ಇದ್ದಾಗ, ಒಂದೊಂದು ದಿವಸ ಆರ್ಡ್ರ್ ಇಲ್ಲದೆ ಇದ್ದ ದಿವಸ ಈ ಕೆಲಸ ಮಾಡ್ತಿರ್ತೀನಿ. ಕುತ್ಕೊಂಡು ಇವನ್ನ ಕಟ್ ಮಾಡಿ ಇಟ್ಟಿರ್ತೀನಿ ರೀ ಅಡ್ರೆಸ್ಸಿಗೆ ಪೇಪರ್. ಇಲ್ಲಾಂದ್ರೆ ಒಂದೊಂದು ಸರಿ ಎಲ್ಲನೂ ಒಂದೇ ಸರಿ ಮಾಡ್ಕೊಂಡು ಕುಂದ್ರದಂದ್ರೆ ಕಷ್ಟ ಆಗ್ಬಿಡ್ತೈತೆ ರೀ. ಯಾಕಂದ್ರೆ ಇವರು ಚೀಮ್ಯಾ ಇಬ್ಬರು ಮಕ್ಕಳು ಬೇರೆ, ಹಾಗಾಗಿ ಒಂದೊಂದು ಸರಿ ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ. ನನಗೆ ಈ ಸೀರೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಇದೊಂದು ಪೀಸ್ ತೆಗೆದು ಇಟ್ಕೊಂಡೀನಿ. ಯಾವಾಗ ಬ್ಲೌಸ್ ಸ್ಟಿಚ್ ಮಾಡಿ ಹೊಲ್ಸ್ಕೊಂತೀನೋ ಗೊತ್ತಿಲ್ಲ. ಇದ್ರೊಳಗೆ ಇರೋದು ಎಷ್ಟು ಖಾಲಿ ಆಗೈತೆ ರೀ, ಒಂದೇ ಉಳ್ದೈತಿ. ಇದು ಲಾಸ್ಟ್ನೇದು ನನಗೆ. ಆಲ್ಮೋಸ್ಟ್ ನಾನು ಏನು ಮಾಡ್ತೀನಿ, ಎಲ್ಲ ಸೇಲ್ ಆದಮೇಲೆ ಒಂದು ಪೀಸ್ ನಾನು ತೊಗೊಂಡಿರ್ತೀನಿ. ನಾ ಯಾವ್ದು ಹೊಲ್ಸ್ಕೊಂಡಿರ್ತೀನಿ ಅದನ್ನ ಹಾಕಿರ್ತೀನಿ ಆ ವಿಡಿಯೋ. ನಾನು ಯಾವಾಗ ಹೊಲ್ಸ್ಕೊಂತೀನಿ ಅವಾಗ ಹಾಕಿರ್ತೀನಿ. ನೀವು ಆಲ್ಮೋಸ್ಟ್ ಬಂದು ನೀವು ವೇರ್ ಮಾಡಿದ್ರಲ್ಲ ಸೀರೆ ಅಂತ ಕೇಳ್ತೀರಿ. ಇದೊಂದು ಐತ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ನನಗೆ ಸೀರೆ. ಭಾರಿ ಮಸ್ತಾಗತ್ತೆ ರೀ. ಹಿಂಗೆ ಸ್ವಲ್ಪ ಮೀಡಿಯಮ್ ಕಲರ್ ಇದ್ದರಿಗೆ, ಫುಲ್ ಫೇರ್ ಇದ್ದರಿಗೆ ಅವರಿಗೆಲ್ಲ ಚಂದ ಆಕೈತಿ. ಡಿಸ್ಟಂಪರ್ ಬಾರ್ಡ್ರು, ಅದು ಪರ್ಪಲ್ ಪರ್ಪಲ್ಲ ಹಾಂ ಸ್ವಲ್ಪ ಪರ್ಪಲ್ಲ ಬರ್ತದೆ ಕಲರ್ ಸೀರೆ ಚೆಂದ ಆಗತ್ತೆ. ಇದು ಬಾರ್ಡ್ರ್ ಏನೈತೆ ಅದ್ರದ್ದು ಅದೇ ಥರ ಬ್ಲೌಸ್ ಬರುತ್ತೆ ರೀ. ಪಲ್ಲುನು ಹಿಂಗೆ ಐತಿ. ಈ ಬಾರ್ಡ್ರ್ ಏನೈತೋ ಇದೇ ಬಾರ್ಡ್ರ್ ಸ್ಲೀವ್ಸಿಗೆ ಬರ್ತೈತಿ, ಸಖತ್ ಲುಕ್ ಕೊಡ್ತೈತಿ. ಬಾರ್ಡ್ರ್ ನೋಡಿ ತೊಗೋಬೇಕ್ರಿ ಸೀರೆನ, ಯಾವ್ದಾಯ್ತು ಬಾರ್ಡ್ರ್ ಚಂದ ಇತ್ತಂದ್ರೆ ಅದ್ರ ಬ್ಲೌಸ್ ಸೇಮ್ ಹಾಗೆ ಬರುತ್ತಲ್ಲ, ಸಖತ್ ಕಾಣ್ತೈತಿ ಲುಕ್. ಮೇನ್ ಸೀರೆ ಒಳಗೆ ಬ್ಲೌಸ್ ಚೆಂದಾಗಿ ಹೊಲ್ಸಿದ್ರೆ ಅದ್ರ ಲುಕ್ ಚೇಂಜ್ ಆಕೈತಿ. ನನಗೆ ಮೊನ್ನೆ ಆ ಸೀರೆ ನೋಡಿದ್ದು ಗೊತ್ತಾಗಿದ್ದು, ಗ್ರೀನ್ ಸೀರೆ
ನೋಡಿ ನಾನು ಬಾಸನ್ನು
ಇಟ್ಕೊಂಡೇನ್ರಿ. ಹೊಲ್ಸ್ಬೇಕು ಯಾವಾಗ ಆಗತ್ತೇನೋ
ನಾನು
ನೋಡ್ರಿ. ಅಷ್ಟನ್ನು ಪ್ಯಾಕ್ ಮಾಡಿದ್ದಾಯ್ತು.
ಮಮ್ಮಿ ತತ್ವ
ಓ ಹ್ಞೂ ಕೊಟ್ರ ಅಲ್ಲಿಡು ಕೊಡೋಣ. ಹೋಗಿ ಬಂದಾರಿ ಹುಡುಗರು. ಏ ಹೆಲ್ಮೆಟ್ ಕೊಡಲ್ಲಿ ಕಂದ, ಹೆಲ್ಮೆಟ್ ತಗೋ ಇಡ ಕವರ್, ಹೆಲ್ಮೆಟ್ ಅಂತ ಕೊಡು. ಟೈಮ್ ನೋಡ್ರಿ ಹನ್ನೆರಡು ಇಪ್ಪತ್ತು. ಈಗಾಯ್ತು ನಂದೆಲ್ಲ ಕೆಲಸ. ಈಗ ಮಕ್ಕೊಳಕತ್ತೀನಿ. ತನು ಮನು ಅವ್ರ ಪಪ್ಪ ಅಲ್ಲೇ ಮಲ್ಕೊಂಡು ಒಂದು ತಾಸು ಮೇಲೆ ಆತ್ರಿ. ನಂದು ಈಗ ಮುಗಿತು, ಮುಗ್ದಿಲ್ಲ ಇನ್ನೂ ಕೆಲಸ, ಹಂಗೆ ಉಳ್ಸಿದೆ. ಇನ್ನೂ ಒಂದೆರಡು ಕೆಲಸ ಉಳಿದು. ಇರಲಿ, ನಿದ್ದೆ ಭಾಳ ಮುಖ್ಯ ಆಕೈತಿ, ಇಲ್ಲ ಆರೋಗ್ಯ ಹದಗೆಡ್ತೈತಿ ಅಂತೇಳಿ ಅಲ್ಲಿಗೆ ಬಿಟ್ಟೀನಿ ರೀ. ನಾಳೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಎಡಿಟಿಂಗ್ ಐತಿ, ಸ್ವಲ್ಪ ಫಿನಿಶಿಂಗ್ ಕೊಡೋದೈತಿ, ಹಾಗೆ ಇನ್ನೂ ಏನೇನೋ ಕೆಲಸ ಅದಾವೆ ರೀ. ಮತ್ತು ನಾಳೆ ಬೆಳಗ್ಗೆ ಲಾಗ್ನ ಆದ್ರೆ ಕಂಟಿನ್ಯೂ ಮಾಡ್ತೀನಂತ್ರಿ. ಗುಡ್ ನೈಟ್. ಮತ್ತು ಬೆಳಗಿನ ಲಾಗ್ ಕಂಟಿನ್ಯೂ ಆಗೈತಿ. ಸ್ನೇಹಿತರೆ welcome back. ನಾನೇನು ಹೇಳಿದ್ನಲ್ಲ ರಾತ್ರಿ ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದೆ, ಮತ್ತೆ ಬೆಳಿಗ್ಗೆ ಚಾಲು ಮಾಡ್ಕೋತೀನಿ ಅಂತೇಳಿ. ಈಗ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡೀನಿ. ಟೈಮ್ ಅಲ್ಲೇ ಭಾಳ ಬಿಡಿತ್ರಿ. ಇದನ್ನು ವಿಡಿಯೋನ ಮಾಡಿ ಎಡಿಟ್ ಮಾಡಿ ಹಾಕತ್ಲೆ ಹನ್ನೆರಡು ಆಗುತ್ತೆ, ಒಂದು ಹನ್ನೆರಡು ಒಂದು ಆಗುತ್ತೆ ಗೊತ್ತಿಲ್ಲ. ಯಾಕಂದರೆ ಬೆಳಗ್ಗೆ ಗೊತ್ತಲ್ಲ ಎಲ್ಲ ಕೆಲಸ ಮಾಡಿಕೊಂಡು ಇದು ಒಳ್ಳೆ ಮಾಡತ್ಲೆ ಟೈಮೇ ಸಿಗೋದಿಲ್ಲ. ಇವಂಗ ಹೋಗಂದೆ ಇವತ್ತು ಹೋಗಿಲ್ಲ ಸ್ಕೂಲ್ಗೆ.
ಅದು ಇನ್ನೂ ಸ್ವಲ್ಪ ಮಾಯಲಿ ಅಂತ ಅಳಾಕತ್ತಾನ. ಹಾಗಾಗಿ ಇವತ್ತೊಂದು ದಿನ ಬಿಡ್ಸೀನಿ, ನೋಡೋಣ ನಾಳೆಯಿಂದ ಕಳಿಸ್ತೀನಿ, ನಾಳೆ ಹೋಗ್ತೀನಿ ಅಂತ ಅಂದಾನ.
ನಾಳೆಲ್ಲ.
ಯಪ್ಪ ಮೂವತ್ತೊಂದಕ್ಕೆ ಹೋಕಾನಂತ್ರಿ. ಯಾಕಪ್ಪ ಇವತ್ತು ಜಡೆ ಹಾಕ್ಕೊಂಡಿಲ್ರಿ, ನಾ ಸುಮ್ಮನೆ ಹಿಂಗೆ ಕಟ್ಕೊಂಡೀನಿ. ಯಾಕಂದ್ರೆ ನಾ ಹೆಂಗೆ ಜಡೆ ಹಾಕ್ಕೊಂಡ್ರೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತೊಡಕೋಕ ನನ್ನ ಕೂದಲು, ಅದು ಏನೋ ಗೊತ್ತಿಲ್ಲ. ವಿಪ್ರೀತ ಎಷ್ಟು ಸಿಟ್ಟು ಬರ್ತಾನೆ ಅಷ್ಟು ಸಿಟ್ಟು ಬರ್ತೈತೆ ನಂಗೆ ನನ್ನ ಕೂದಲು ಅಂದ್ರೆ. ಈಗ ಬಿಡ್ರಿ, ಅದೆಲ್ಲ ಬಿಡ್ರಿ. ವಿಷಯ ಏನ, ನಾನು ನಿನ್ನೆ ಏನು ಹೇಳಿದ್ದೆ, ಸಾರಿ ನಿನ್ನೆ ಅಲ್ಲ, ಫಸ್ಟ್ ಸ್ಟಾರ್ಟಿಂಗೇ ಇಲ್ಲಾಗ್ನಾಗ ಮನೆ ತೊಗೊಂಡಿರೋಂಥ ದೀಪಾವಳಿ ಹಬ್ಬಕ್ಕೆ ತೊಗೊಂಡಿರೋಂಥ ಬೆಳ್ಳಿ ಮತ್ತು ಬಂಗಾರ ಏನು ತೊಗೊಂಡೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ನಾನು ನಿಮಗೆ. ಲಕ್ಷ್ಮಿ ಮುಖವಾಡ ಕೇಳಿದ್ದೆ, ಕಂತ ತೊಗೊಂಬದ್ನ ಲಕ್ಷ್ಮಿ ಲಕ್ಷ್ಮಿ ಮುಖವಾಡ ಬೆಳ್ಳಿ ತೊಗೊಂಬಂದು ಅದನ್ನು ಹೇಳ್ತೀನಿ ಅಂತ ಹೇಳಿದ್ರಿ.
ಏನು?
ನಾನು ಫಸ್ಟ್ ಟೈಮ್ ಅನ್ಸುತ್ತೆ ಅದನ್ನ ತೋರಿಸಿದ್ದೇ ಇಲ್ಲ ನಿಮಗೆ ಅದನ್ನ. ಮೊನ್ನೆ ಡೈರೆಕ್ಟ್ ಪೂ
ಲಕ್ಷ್ಮೀ ದೇವಿ ಬಂದಿಲ್ಲ.
ಡೈರೆಕ್ಟ್ ಪೂಜೆದಾಗ ನೋಡ್ದ ನೋಡಿದ್ದ ನೀವು. ಇದು ನಾ ಇನ್ನೂ ತೋರಿಸ್ಬೇಕಂತೇಳಿ ಇನ್ನೂ ಇದು ಯಾವುದೋ ಮೇಕಪ್ ಏನು ತೆಗ್ದಿಲ್ಲ, ತೋರಿಸ್ತೀನಿ, ತೆಗಿತೀನಿ, ತೆಗೆದು ಕ್ಲೀನ್ ಮಾಡಿ ಎತ್ತಿಡಬೇಕು. ಈ ಥರ ಐತಿ. ಇದು ಹಳೇ ಮಾಡೆಲ್ ಡಿಸೈನ್ ರೀ. ಈಗೇನು ಈಗೇನೋ ಕೊಲ್ಲಾಪುರ ಮಹಾಲಕ್ಷ್ಮಿ ಹಂಗೆ ಆ ಥರ ಈ ಥರ ಬೇರೆ ಬೇರೆ ಥರ ಎಲ್ಲ ಅದಾವು, ಆದರೆ ಇದು ಓಲ್ಡ್ ಮಾಡಲ್ ನೋಡಿರಿ. ಡಿಸೈನ್ ಈ ರೀತಿ ಐತಿ, ಸ್ವಲ್ಪ ತಡ್ರಿ. ಹ್ಞೂ ಹಿಂಗೈತೆ ನೋಡಿರಿ, ಚಂದ ಐತಿ. ಇದು ಎಷ್ಟು ತೊಲೆ ಐತಿ ಅಂದ್ರೆ ಎಷ್ಟು ಎಂಟು ತೊಲೆ, ಎಂಟು ತೊಲೆ ಮೇಲೆ ಐತ್ರಿ ಸ್ವಲ್ಪ ಮೇಲೆ, ಒಟ್ಟು ಎಂಟು ತೊಲೆ ಮೇಲೆ ಐತಿ, ಒಂಬತ್ತು ತೊಲೆ ಒಳಗೆ, ಎಂಟು ತೊಲೆ ಮೇಲೆ. ಅಂದ್ರೆ ಗ್ರಾಮ್ ಲೆಕ್ಕದಾಗ ಹೇಳ್ಬೇಕಂದ್ರೆ ಸಾರಿ ಎಂಬತ್ತು ಗ್ರಾಮ್ ರೀ. ಹಾಂ, ಎಂಟು ತೊಲೆ ಎಂಬತ್ತು ಗ್ರಾಮು. ಇದಕ್ಕೆ ಎಷ್ಟು ಬಿತ್ತು ಅಂದ್ರೆ ಎಷ್ಟು ಅದ್ರದ್ದು ಕರೆಕ್ಟಾಗಿ ಅವರು ಅದನ್ನ ಹಾಕಿ ಕೊಟ್ಟಾರೆ, ಅದನ್ನ ಎಸ್ಟಿಮೇಷನ್ ಹಾಕ್ಕೊಟ್ರ. ಎಷ್ಟು ಮಾಡ್ರೆ ಅದು ಅವತ್ತು ಇದನ್ನು ಮಾಡಲಿಲ್ಲ, ಏನದು ಕ್ಯಾಶ್ ಕೊಡಲಿಲ್ಲ ಅವರು, ಫೋನ್ಪೇನೇ ಮಾಡಿಬಿಟ್ರು. ಹತ್ತತ್ರ ಹತ್ತು ಹದಿಮೂರಿಂದ ಹದಿನಾಲ್ಕು ಸಾವಿರ ಏನೋ ಆಯ್ತು ರೀ ಇದಕ್ಕೆ ಲಕ್ಷ್ಮಿ ಮುಖವಾಡಕ್ಕೆ. ಚಂದ ಐತಿ. ಆಮೇಲೆ ನಾನು ಭಾಳ ಇದನ್ನ ಇಟ್ಟು ಪೂಜೆ ಮಾಡ್ಬೇಕಂತ ಏನೂ ಇದು ಇರಲಿಲ್ಲ ನಮಗೆ. ಆಮೇಲೆ ಯಜಮಾನ್ರು ಇದನ್ನು ಬೇಡನ ಅಂತಿದ್ರು ಯಾವಾಗಲೂ. ಆಮೇಲೆ ಎಲ್ಲರೂ ಇಡೋದು ಪೂಜೆ ಮಾಡೋದು ನೋಡಿ ಇರಲಿ ಅಂತೇಳಿ ಇದನ್ನು ತೊಗೊಂಡು ರೀ ಈ ಸರಿ. ಈ ಥರ ಐತೆ ನೋಡಿರಿ, ಚಂದ ಐತಿ. ಬಂಗಾರ ಬಂದ್ರೆ ಬಂಗಾರದ್ದು ಹೆಂಗೆ ಒಟ್ಟಿನಲ್ಲಿ ಈ ಬಂಗಾರ ಹೆಂಗೆ ಹೇಳ್ಕೊ ಗೊತ್ತಾಗಲ್ದು, ತೋರಿಸ್ತೀನಿ ರೀ. ಅದು ನೆಕ್ಲೆಸ್ ಕೇಳಿದರೆ ಅದು ನಾನು ಹೇಳಿದ್ದೆ ಬಂಗಾರದ್ದು ಅಂತೇಳಿ. ನಮ್ಮ ನೆಕ್ಲೆಸ್ ತಡ್ರಿ.
ಹಾಗೆ ಇಷ್ಟು ಲಕ್ಷ್ಮಿ ಮುಖವಾಡದ್ದಾತ್ರಿ. ಬಂಗಾರದ್ದು ಬಂಗಾರದ್ದು ಈಗ ಹೇಳೋದಿಲ್ಲ ರೀ, ನಾ ನಾಳೆ ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಅದಕ್ಕೆ ಯಜಮಾನ್ರು ಬೇಕು, ಆವಾಗ ಹೇಳ್ತೀನಿ. ಸದ್ಯಕ್ಕೆ ಮಾತ್ರ ಇದು ಭಾಳ ಜನ ಕೇಳಿದ್ರಿ ಬೆಳ್ಳಿ ಮು ಲಕ್ಷ್ಮಿ ಮುಖವಾಡದ್ದು. ಈ ಥರ ಐತೆ ನೋಡಿರಿ. ಇದಕ್ಕಿನ್ನೂ ಬೇಕಾದಂಗೆ ಅಲಂಕಾರ ಮಾಡ್ಬೋದಿತ್ತು. ಅವತ್ತೆಲ್ಲ ಅವಸರ ಅವಸರ ಅದ್ರಾಗ ಸರಿ ಮಾಡೋಕ್ಕಾಗಲಿಲ್ಲ ಅಷ್ಟೊಂದು. ನನಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟ್ರಾಗ ಮಾಡೀನಿ. ಚೆಂದಾಗೈತಿ, ಇನ್ನೂ ಮಾಡ್ಬೋದು ರೀ, ಚೆಂದ ಚೆಂದ ಮಾಡ್ಬೋದು. ಇದು ಹಳೆ ಮಾಡಲ್ ಆಗಿರೋದ್ರಿಂದ ಇಯರಿಂಗ್ಸಿಗೆ ಮೂಗಿಗೆ ಅಲ್ಲೆಲ್ಲ ಅವರೇ ಹೋಲ್ ಕೊಟ್ಟಿದ್ದಾರೆ. ಈಗ ಈಗಿನ ಲಕ್ಷ್ಮಿ ಮುಖವಾಡ ನೋಡೋದು ನೋಡಿದ್ವಿ ನಾವು ಮತ್ತೆ ಹೊಳ್ಳಿ ಈಗಿನ ಟ್ರೆಂಡ್ ಇರೋದು ಅವರೇ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪೇಂಟ್ ಮಾಡ್ಕೊಬೋದು ಈಸಿಯಾಗಿ, ಬೇರೆ ಏನು ಹಾಕೋ ಅವಶ್ಯಕತೆ ಇರಲ್ಲ. ಆ ಇಯರಿಂಗ್ಸ್ ಇರುತ್ತೆ. ಇಲ್ಲಿ ನೋಡಿರಿ, ಇದಕ್ಕಿಲ್ಲ, ಜಸ್ಟ್ ಹೋಲ್ ಕೊಟ್ಟಾರ ಇಲ್ಲೊಂದು ಇಲ್ಲೊಂದು, ಮತ್ತು ಮೂ ನತ್ತಿಡೋಕ್ಕೂ ಒಂದು ಹೋಲ್ ಕೊಟ್ಟಾರ. ಇಲ್ಲಿ ಇಯರಿಂಗ್ಸ್ ಇದ್ದಿದ್ದು ನೋಡಿ ನಾನು, ಇದ್ರೊಳಗನ ಬಂದಿರ್ತೈತೆ ಇಯರಿಂಗ್ಸು. ಅದು ಡಿಸೈನ್ ಮಾಡುವಾಗ ಮಾಡಿರ್ತಾರೆ. ನಾವು ಜಸ್ಟ್ ಅದಕ್ಕೆ ನಮ್ಗೆ ಯಾವುದು ಇಷ್ಟನೋ ಆ ರೀತಿ ಚಂದ ಕಾಣಂಗೆ ಅದಕ್ಕೆ ಪೇಂಟ್, ನೇಲ್ ಪೇಂಟ್ ಅಥವಾ ಏನಾರ ಹಚ್ಚಿ ಹಚ್ಬೋದು, ಚಂದ ಕಾಣ್ತೈತೆ. ಹಾಗಿದ್ರೆ ಚಂದ ಕಾಣ್ತೈತಿ. ನಂಗೆ ಅದಕ್ಕಿಂತ ಇದೇ ಬೇಷ್ ಅನ್ನಿಸ್ತು, ನಮ್ಗೆ ಇಷ್ಟ ಆಗಿರುವಂಥ ಒಡವೆನ ಹಾಕ್ಬೋದು ಅಂಥೇಳಿ ನಂಗೆ ಇದು ಇಷ್ಟ ಆಯ್ತು ರೀ ಅದಕ್ಕಿಂತ. ಈ ಥರ ಐತೆ ನೋಡಿರಿ. ಅದು ಗೋ ಅಮ್ಮರ ಮನೆಗೆ ಹೋಗಿದ್ವಲ್ಲ ಅವತ್ತು ಪೂಜೆಗೆ, ಅವ್ರದ್ದು ನೋಡಿದ್ವಿ. ಅವ್ರದ್ದೇನೋ ಈಗ ರೀಸೆಂಟಾಗಿ ತೊಗೊಂಡಿರೋದ್ರಿ ಇದು ಕೊಲ್ಹಾಪುರ ಮಹಾಲಕ್ಷ್ಮಿ ಇದು ಅಂತಂದ್ರು ಅಮ್ಮಾರು. ಆ ಲಕ್ಷ್ಮಿ ಮೂಗು ಫುಲ್ಲು ಹಿಂಗೆ ಚೂಪಾಗಿ ಚಂದ, ಅದೊಂಥರ ಬೇರೆ ಐತ್ರಿ. ಇದು ಈ ಥರ ಐತಿ, ಅದು ಫುಲ್ಲು ಗೊತ್ತಿರುತ್ತೆ ಅನ್ಕೋತೀವಿ, ಎಲ್ಲರ ಮನೆಗೆ ಇರುತ್ತೆ. ನಾ ಅಷ್ಟು ಎಕ್ಸ್ಪ್ಲೈನ್ ಮಾಡೋದೇನು ಬೇಡ. ಅಮ್ಮ ಚೂಪಾಗಿ ಇಷ್ಟು ಉದ್ದ ಐತ್ರಿ, ಅದೊಂಥರ ಭಾರಿ ಲಕ್ಷಣ ಐತೆ ಆ ಲಕ್ಷ್ಮಿ ಮುಖವಾಡ ಅಂದ್ರೆ. ನಮ್ಮದು ಕೊಲ್ಹಾಪುರ ಮಹಾಲಕ್ಷ್ಮಿ ಇದು ಅದು ಅಂತ ಮುಖವಾಡ ಅಂದ್ರೆ. ಇದು ಓಲ್ಡ್ ಮಾಡಲ್ ರೀ.
Oi, oi, tolong.
ಇಷ್ಟ ಸ್ನೇಹಿತರೆ, ನೆಕ್ಲೆಸಿಂದು ನೆಕ್ಲೆಸ್ ತೊಗೊಂಡಿದ್ದು ಐತಿ, ತೊಗೊಂಡಿವಿ ಅದನ್ನು. ಮತ್ತು ಅದನ್ನೆಲ್ಲ ಮತ್ತು ಇದು ಅವತ್ತು ಗೋಲ್ಡನ್ ಇದು ಒಂದು ಅದನ್ನು ತೊಗೊಂಡಿದ್ದು ಸಿಲ್ವರ್ ಇದು. ಮುಂದಿನ ಲಾಗ್ನಾಗ ಶೇರ್ ಮಾಡ್ಕೋತೀನಿ, ಯಾಕಂದ್ರೆ ಕೆಲವೊಂದು ಕಾರಣಗಳದಾವೆ ಅಷ್ಟೆ, ಮತ್ತೇನಿಲ್ಲ. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.
Tata, bye bye, bye bye, auntie. Viewer, bye bye, auntie.
ಹ್ಞೂ ಹೇಳು.
Viewer, bye bye, bye bye, bye bye.